Hello everyone, this is Rakshitha. Welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಫುಲ್ ವಿಡಿಯೋ ವಾಚ್ ಮಾಡಿ. ಫುಲ್ ವಿಡಿಯೋ ವಾಚ್ ಮಾಡಾದ್ಮೇಲೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಸಂಡೇ ಲಾಗ್ ಆಗಿರುತ್ತೆ. ಸಂಡೇ ಬಂದು ನಾನು ಅಮ್ಮನ ಊರಿಗೆ ಹೋಗ್ತಾ ಇದ್ದೀನಿ. ಬೆಳಿಗ್ಗೆನೆ ಮನೇಲಿ ಒಂದು ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮುಗಿಸಿ, ಸ್ನಾನ ಫ್ರೆಶ್ ಅಪ್ ಆಗಿ ಎಲ್ಲ ಈಗ ಊರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಆಟೋದಲ್ಲಿ ಏನು ಒಂದು ಪ್ರಾಬ್ಲಮ್ ಆಯ್ತು ಅಂತ ಹೇಳಿದ್ರೆ, ಗೌರ್ಮೆಂಟ್ ಬಸ್ ನಾಗಮಂಗಲದಿಂದ ಬ್ರಹ್ಮದೇರಳ್ಳಿ ನಿಂತಿದೆ. ಅಲ್ಲಿಗೆ ಗೌರ್ಮೆಂಟ್ ಬಸ್ಸು ಸ್ಟಾಪ್ ಕೊಡುತ್ತೆ ಅಂತೇಳಿ ಬಸ್ ಹತ್ಕೊಂಡ್ವಿ. ಅವ್ರು ಕೇಳಿದ್ವಿ, ಬಟ್ ಅವ್ರು ಹಿಂಗೆ ಹ್ಞೂ ಅಂತ ಹೇಳಿದ್ರು. ಬಟ್ ಅದು ಅದು ಕೋಇನ್ಸಿಡೆನ್ಸ್ ಆಗಿ ಬೇರೆಯವ್ರು ಕೇಳಿದ್ರೆ ಏನೋ ಗೊತ್ತಿಲ್ಲ, ಬಟ್ ಅದು ಮಧ್ಯದಲ್ಲಿ ಸ್ಟಾಪ್ ಇಲ್ಲ ಅಂತ ಹೇಳ್ಬಿಟ್ರು. ಆಮೇಲೆ ಹಾಗೋ ಹೀಗೋ ಮಾಡಿ ಅಲ್ಲೊಂದು ಅಲ್ಲೇ ನಿಲ್ಲಿಸಿ ಅಂತ ಹೇಳ್ಬಿಟ್ಟು ನಿಲ್ಲಿಸ್ಕೊಂಡು, ಆಮೇಲೆ ಅಲ್ಲಿ ಆಟೋ ಬಂತು. ಆಟೋದಲ್ಲಿ ಹತ್ಕೊಂಡು ಅಲ್ಲಿಂದ ನನ್ನ ತಮ್ಮ ಬಂದು ಕರ್ಕೊಂಡು ಹೋದ. ಆಮೇಲೆ ಬಂದು ಊರಿಗೆ ಬಂದ್ವಿ. ಊರಿಗೆ ಬಂದಾದಮೇಲೆ ಒಂದು ಸ್ವಲ್ಪ ಹೊತ್ತು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಕೂತಿದ್ವಿ. ಆಮೇಲೆ ದೇವರು ಬಸವಣ್ಣ ಮತ್ತು ಹಾಗೆ ಆಂಜನೇಯ ಎರಡು ದೇವ್ರೂ ಊರಿಂದ ಹೊರಗಡೆ ಪಟ್ಟಲದಮ್ಮ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಇರಿಸಿದ್ರು. ಈಗ ಕರ್ಕೊಂಡು ಬರೋದಕ್ಕೆ ಎಲ್ಲ ಆರತಿ ತೊಗೊಂಡು ಹೋಗ್ತಾ ಇದ್ದಾರೆ. ನಾವು ಕೂಡ ಹೊರಡಬೇಕು, ಬನ್ನಿ ಹೊರಡೋಣ.
ಹಾಗೆಯೇ ನೋಡಿ, ಮನೆ ಮುಂದೆ ಎಕ್ಕದ ಗಿಡ ಬೆಳೆದಿದೆ, ಅದಾಗ ಅದೇ ಬೆಳೆದಿರೋದು. ಇದು ಒಳ್ಳೇದಾ ಕೆಟ್ಟದಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಗಂತೂ ಒಳ್ಳೇದೇ ಕೂಡ ಆಗಿದೆ.
ಇವಾಗ ಪಟ್ಟಲದಮ್ಮ ದೇವಸ್ಥಾನ ಇದೆ ಊರಿಂದ ಹೊರಗಡೆ ನಮ್ಮ ತೋಟದ ಹತ್ರ ಅಂತ ಹೇಳಿದ್ನಲ್ವ, ಅಲ್ಲಿ ದೇವರಿದೆ. ಈಗ ಆಂಜನೇಯ ಮತ್ತು ಬಸವಣ್ಣನ ಕರೆಸಿದಾರಲ್ಲ, ಅಲ್ಲಿ ಇವಾಗ ಬಂದಿದೆ, ಅಲ್ಲಿ ಹೋಗ್ತಾ ಇದ್ದಾರೆ. ಈಗ ಅಲ್ಲೋಗಿ ಆರತಿ ತಟ್ಟೆ ಎತ್ಕೊಂಡು ಅಲ್ಲಿಂದ ಕರ್ಕೊಂಡು ಬರ್ತೀವಿ ಊರೊಳಗಡೆ. ಬನ್ನಿ ನೋಡಿ, ಇದು ಬಸವಣ್ಣನ ಕರ್ಕೊಂಬರೋದು ಬಸ್ಸು ನಿಲ್ಸಿದ್ದಾರೆ. ಬನ್ನಿ ತೋರಿಸ್ತೀನಿ. ನೋಡಿ, ನಾವು ಅಪ್ಪರ ಮನೆ ತೋಟ ಅಲ್ಲಿ ಕಾಣಿಸ್ತಿದೆಯಲ್ಲ ಅದು. ನೋಡಿ ಬಂದ್ವಿ. ಬಂದಾದಮೇಲೆ ಬಸವಣ್ಣ ನೋಡಿ, ಇಲ್ಲಿ ಎರಡು ಅರಳಿ ಮರ ಇದೆ. ಆ ಅರಳಿ ಮರ ಅಲ್ಲಿ ಹಳ್ಳಿಕಟ್ಟೆ ಮಾಡೋಕ್ಕೆ ಅಂತ ಅವ್ರು ಮಾಡಿ ಅಲ್ಲಿ ಪೂಜೆ ಮಾಡ್ತಾಯಿದ್ದು. ಬಟ್ ಬಸವಣ್ಣ ಅದು ಒಪ್ಪಿಲ್ಲ. ಅಲ್ಲಿಂದ ಇಲ್ಲಿಗೆ ಓಡಿ ಬಂದು ಇಲ್ಲೇ ಮಾಡಬೇಕು ಅಂತೇಳಿ ಪೂಜೆ ಕೊನೆಗೆ ಫೈನಲಿ ಪೂಜೆ ಇಲ್ಲೇ ಮಾಡಿಸ್ತು. ಆದರೂ ಎಲ್ಲ ಅಂದರೆ ಇಲ್ಲೇ ಹಳ್ಳಿಕಟ್ಟೆ, ಇನ್ಮೇಲೆ ಆ ದೇವಸ್ಥಾನಕ್ಕೆ ಹಳ್ಳಿಕಟ್ಟೆ ಇಲ್ಲೇ ಮಾಡಬೇಕು ಅಂತ. ಹಾಗೆ
ಹಾಗೆ ನೋಡಿ, ಆಂಜನೇಯ ಕೂಡ ಬಂದಿತ್ತು. ಏಕೆಂದರೆ ಆಂಜನೇಯ ನೆಕ್ಸ್ಟ್ ವೀಕ್ ಜಾತ್ರೆ ಇರೋದ್ರಿಂದ ಅದು ಏಳು ಹಳ್ಳಿಗಳಿಗೆ ಬಂದು ಹೋಗುತ್ತೆ. ಹಾಗೆ ನಮ್ಮೂರಿಗೂ ಕೂಡ ಒನ್ ಡೇ ಬರುತ್ತೆ. ಸ್ಯಾಟರ್ಡೇ ಬರ್ತಿತ್ತು, ಬಟ್ ಈ ವೀಕ್ ಬಸವಣ್ಣನ ಅಂದರೆ ಹರಸೇವೆಗಳು ಜಾಸ್ತಿ ಇದ್ದಿದ್ದರಿಂದ ಹಳ್ಳಿಗಳಲ್ಲಿ ಅವ್ರವ್ರ ಹಳ್ಳಿಗಳಿಗೆ ಹೋದಾಗ ಹರ್ಸ್ಕೊಂಡಿದ್ರೆ ಹರಸೇವೆ ಮಾಡಿ ಕಳಿಸ್ತಾರೆ. ಹಾಗೆ ನಮ್ಮೂರಿಗೆ ಭಾನುವಾರ ಬಂದಿದ್ದರಿಂದ ಭಾನುವಾರದಿಂದಲೇ ಬಸವಣ್ಣನ ಕರ್ಸೋಣ ಅಂತೇಳಿ ಊರಲ್ಲೆಲ್ಲ ಪ್ಲಾನ್ ಮಾಡ್ಕೊಂಡು ಕರೆಸಿದ್ದಾರೆ. ಬಟ್ ಎರಡು ಒಂದೇ ದಿನ ಆಗುತ್ತೆ ಅಂತೇಳಿ. ಹಾಗೆ ಆಂಜನೇಯ ದೇವರು ಕೂಡ ಅದು ಮಾಡ್ದಂಗೆ ಆಗುತ್ತೆ. ಬಸವಣ್ಣನಕ್ಕೂ ಕರೆಸಿ ಏನು ಅಂದರೆ ಆಯ್ಕೆ ಮಾಡ್ಕೊಳ್ಬೇಕು, ದೇವ್ರ ಗುಡ್ಡಪ್ಪನ ಆಯ್ಕೆ ಮಾಡ್ಕೊಳ್ಳೋಕೆ ಎರಡು ಒಂದೇ ದಿನ ಆಗುತ್ತೆ ಅಂತೇಳಿ ಕರೆಸಿದ್ದು.
ಮತ್ತೆ ಪೂಜೆ ಮಾಡಿಸಿದ್ರು ಸಮಾಧಾನನೇ ಇಲ್ಲ, ಅಲ್ಲೇ ಹೋಗಿ ತಲೆ ಒಗಿತಾ ಇತ್ತು, ಅಲ್ಲೇ ಹೋಗಿ ಇದು ಮಾಡಬೇಕು ಅಂತೇಳಿ ಹಾಗೆ ತಿರ್ಗಾ ಮತ್ತೆ ಹೋಗಿ ಬಂದು ಮತ್ತೆ ಅದು ರೌಂಡ್ ಹಾಕ್ಕೊಂಡು ಬಂತು. ಮತ್ತೆ ಹೀಗೆ ಏನೋ ಬಸವಣ್ಣನ ಪವಾಡ ಇದೆಲ್ಲ ದೇವ್ರ ಇಚ್ಛೆ ಅಂತಲೇ ಹೇಳ್ಬೋದು. ಅಂದರೆ ಒಬ್ಬೊಬ್ರಿಗೆ ಇದರಲ್ಲೆಲ್ಲ ನಂಬಿಕೆ ಇರುತ್ತೆ, ಇನ್ನು ಕೆಲವೊಬ್ರಿಗೆಲ್ಲ ನಂಬಿಕೆ ಇರೋದಿಲ್ಲ, ಅದೆಲ್ಲ ಅವ್ರವ್ರಿಗೆ ಬಿಟ್ಟಿದ್ದು. ಬಟ್ ನೋಡಿ ಇಲ್ಲಿ ಇರೋ ಪಟ್ಟಲದಮ್ಮ ದೇವಿ ಅದು. ಹಾಗೆ ಇಲ್ಲಿ ಪಟ್ಟಲದಮ್ಮ ದೇವಿಯ ದೇವಸ್ಥಾನದಲ್ಲೂ ಕೂಡ ಎಲ್ಲ ಪೂಜೆ ಎಲ್ಲ ಮಾಡಿ ಬಸವಣ್ಣ ಎಲ್ಲ ಪ್ರದಕ್ಷಿಣೆ ಹಾಕಿಸಿ, ಹಾಗೆ ಆಂಜನೇಯಂದು ಅದು ಎಲ್ಲ ಅಲ್ಲೆಲ್ಲ ಪೂಜೆ ಎಲ್ಲ ಮಾಡಿಸಿ, ಇನ್ನೇನೆಲ್ಲ ಹೊರಡಬೇಕಿತ್ತು, ಊರೊಳಗಡೆ ಎಲ್ಲ ಕರ್ಕೊಂಡು ಹೋಗ್ಬೇಕಿತ್ತಲ್ವ ಆರತಿ ಮೂಲಕ, ಅದರಿಂದ ಎಲ್ಲ ಪ್ರದಕ್ಷಿಣೆ ಹಾಕಿ ಪೂಜೆ ಎಲ್ಲ ಕೂಡ ಮಾಡ್ತಾ ಇದ್ದಾರೆ.
ಅಲ್ಲಿಂದ ದೇವ್ರಿಗೆ ಕರ್ಕೊಂಡು ಬರ್ತಾ ಇದ್ದಾರೆ. ನಾನು ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಧೂಳಾರತಿ ಮಾಡಬೇಕಲ್ವಾ ಊರೊಳಗಡೆ ಬಂದಾಗ ಅಂದ್ಬಿಟ್ಟು ಅದಕ್ಕೆ ಅಮ್ಮ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ನಾನೇ ಬರ್ತಾ ಇದ್ದೀನಿ. ಧೂಳಾರತಿ ಮಾಡಿಬಿಟ್ಟು ಹಂಗೆ ಆರತಿ ತೊಗೊಂಡು ಹೋಗಬೇಕು. ಅವರು ರೋಡಿಗೆ ನೇರಕ್ಕೆ ಬಂದಾಗ ದೇವರು ಮಾಡೋರು ಧೂಳಾರತಿ ಮಾಡಿ ನೀರು ಹಾಕಿ ಅಂಗ್ಳಿಗೆಲ್ಲ ನೀರು ಹಾಕಿ ರೋಡ್ಗೆ ರಂಗೋಲಿ ಬಿಟ್ಟು ಧೂಳಾರತಿ ಮಾಡ್ತಾರೆ. ಬಿಸಿಲು ತುಂಬ, ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ.
ಇವಾಗ ನೋಡಿ ಧೂಳಾರತಿ ಎಲ್ಲ ಆಯಿತು. ಇವಾಗ ಆರತಿ ತೊಗೊಂಡು ನಾವು ಹೋಗ್ತಾ ಇದೀವಿ. ಅಲ್ಲಿಗೆ ಆರತಿ ತೊಗೊಂಡು ಹೋಗ್ಬೋದಿತ್ತು, ಬಟ್ ಎಲ್ಲ ಸ್ವಲ್ಪ ಜನ ತೊಗೊಂಡೋಗ್ತಿದ್ರು, ಸ್ವಲ್ಪ ಜನ ತೊಗೊಂಡೋಗ್ತಿರ್ಲಿಲ್ಲ. ಬಟ್ ನಾವು ಸರಿ ಇಲ್ಲೇ ಹೋಗ್ತಾ ಧೂಳಾರತಿ ಮಾಡಬೇಕಲ್ಲ, ನಾನೇ ಆರತಿ ಇಟ್ಕೋಬೇಕು, ಅಮ್ಮ ಇಟ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಸರಿ ಬಂದು ಧೂಳಾರತಿ ಮಾಡಿಬಿಟ್ಟು ಆಮೇಲೆ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಆರತಿ ತೊಗೊಂಡು ಹೋಗ್ತಾ ಇದ್ದೀವಿ. ಆರತಿ ತೊಗೊಂಡೋಗ್ಬಿಟ್ಟು ಅಲ್ಲಿ ಓಂಬಳೆ ಮಾಡ್ತಾರೆ ಊರಳ್ಳದ ಹತ್ರ. ಅಲ್ಲಿ ಆಂಜನೇಯ ಬಂದಾಗೆಲ್ಲ ಪ್ರತಿ ವರ್ಷ ಓಂಬಳೆ ಮಾಡಿ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಬರೋದು. ಹಾಗೆ ಈ ಸಲ ಬಸವಪ್ಪನೂ ಕೂಡ ಇದೆಯಲ್ಲ, ಅಲ್ಲೇ ದೇವ್ರ ಗುಡ್ಡನ ಆಯ್ಕೆ ಮಾಡ್ಕೊಳ್ಳೋ, ಈ ಸರಿ ಆಯ್ಕೆ ಮಾಡ್ಕೊಳ್ಳೋದೆಲ್ಲ ಅಲ್ಲೇ ಇರುತ್ತೆ. ಆದ್ದರಿಂದ ಬನ್ನಿ ಹೋಗೋಣ.
ಅಂಗಡಿ ಓಪನ್ ಆಗೈತಿ.
ಅತ್ತೆ.
ಸ್ಕೊಂಡೋಗಿ ಸುಮ್ಮನಿರು, ರೋಡ್ ಇಲ್ಲ ಎತ್ಕೆನಳ್ಳಿಲಿ ಕಸ ಗುಡ್ಸಿಲ್ಲ.
ಅದೇ ಮಾಮೂಲಿ ಹೆಸರು ಬಂದಿದ್ರೆ.
ನೀನು ಎತ್ಕೆನಳ್ಳಿಯಿಂದ ತಾನೇ ಹೋಗಿರೋದು?
ಕಲ್ಲಲ್ಲ ಅಂತ ಕರೀತಾರಲ್ಲ ಇವನು ರಾಜೇಶ. ನಮ್ಮ ಕಲ್ಲಲ್ಲ ಅಂತಲೇ ಅಂತಾನೆ ಇಲ್ಲಿ ಈಗ ನಮ್ಮ ಅಣ್ಣರ್ನ.
ನೋಡಿ, ದೇವರು ಮತ್ತು ಬಸವಣ್ಣನ ಜೊತೆ ಇಲ್ಲಿ ಆರತಿ ತೊಗೊಂಡು ಬಂದ್ವಿ. ಇದಾದ ನಂತರ ಇದರ ಕಂಟಿನ್ಯೂಷನ್ ವೀಡಿಯೋನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಏಕೆಂದರೆ ವಿಡಿಯೋ ಲೆಂತ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗಾಯ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, thank you for watching.